ಎಲ್ಲ ಮರಿಗಳು ಸಿಂಧನೂರು ಮರಿಗಳೆಲ್ಲ. ಏನಣ್ಣ ಏನು ಹೇಳ್ತೀರ ತಲೆ?
ನಾ ಎಂಟು ಸಾವಿರದ ಮುನ್ನೂರು ಹೇಳ್ತಾ ಇದ್ದೀನಿ.
ಎಂಟು ಸಾವಿರದ ಮುನ್ನೂರು ಒಂದು ತಲೆ, ಎಂಟು ಸಾವಿರದ ಮುನ್ನೂರಾ? ఎన్నున్నాయపా వ్యాపారం అయిపోయినా?
ಅಕ್ಕ, ಇವೆಲ್ಲ ಇಲ್ಲೇನಕ್ಕ? ಯಾವ್ದೋ ಒಂದು ಮರಿ ತೋರಿಸ್ತೀರಲ್ಲ.
ఏం ಹೇಳ್ತೀಯಪ್ಪ?
ఎట్లా
ఐదు మిల్లులు ఉండ ఏం చెప్తుండవా?
అన్న? ఇవా ఎనిమిదిన్నరతో చెప్తా.
తల
ఓ తల ఎనిమిదిన్నర.
జత అనుకుంటే తోక కూడా అరే
తోక సేరి తోక సేరి తలకాయ కాదు.
అయ్యో ఇడ్లే.
తోక ఇత్తనాలు కూడా సరే, ఇత్తనాలు కూడా చెప్పు.
అన్నీను
అరే అమ్మా, ఏమప్పా ఏం చెప్తున్నారా?
ఏం చెప్తా?
ఏం లేదు, ఇప్పుడు ఇవి ఇట్లా వేయాలప్ప బాగా వస్తాయి.
పాత ఇల్లు ಕೇಳ್ತಿದ್ರು.
ಅಣ್ಣ ಅಮೀನ್ಗಡ್ ಮರಿಗಳಾ?
ಹ್ಞೂ ನೋಡೋಣ
ಏನು ಹೇಳ್ತೀಯಾ?
ಅಣ್ಣ, ಹತ್ತು ಸಾವಿರದಂಗೆ ಹೇಳಿದ್ದೀನಿ.
ಹಾಂ, ಒಂದು ಮರಿ ಹತ್ತು ಸಾವಿರ ರೂಪಾಯ? ಹಾಂ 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 ಹಾಂ
ಕೇಳೋಣ ಹೆಂಗಾಕಂತೀಯ?
ಹತ್ತು ಸಾವಿರ ಒಂದು ಮರಿ. ಏ ಅಣ್ಣ, ಮಾಂಸ ಎಷ್ಟು ಬರ್ಬೋದು?
ಹಾಂ, ಮಾಂಸ ಮೇಯ್ಸ್ದಂಗೆಲ್ಲ ಬರುತ್ತೆ ಅಣ್ಣ.
ಮಾಂಸ ಇವಾಗಲ್ಲ, ಇವಾಗ ಕುಯ್ಕೊಂಡ್ರೆ ಹತ್ತು ಸಾವಿರ ರೂಪಾಯಿ ಕೊಟ್ಟ ಮ್ಯಾಗ ಕುಯ್ಬೇಕು ಅನ್ಕೊಳ್ರಿ.
ಇವಾಗ ಒಂದು ಹದಿನೈದು ಕೆ ಜಿ ಬರುತ್ತೆ.
ಒಂದೊಂದು ಮರಿ ಹದಿನೈದು ಕೆ ಜಿ ಮಟನ್ ಬರ್ತದ ಒಂದು.
ಹಾಂ, ತೂಕ ಹಾಕೋದು. ಹಾಂ,
ಈ ಮರಿ, ಆ ಮರಿ ಹೇಳು, ಆ ಮರಿ, ಆ ಮರಿ ಹೇಳು ಮಾಂಸ.
ಎಲ್ಲಕ್ಕೆಲ್ಲ ಅಂದ್ರೆ ಹತ್ತು ಕೆ ಜಿ ಮೇಲೆ, ಹತ್ತು ಕೆ ಜಿ ಮೇಲೆ. ಹಾಂ, ಹೇಳಿ ಹೆಂಗೆ ಹಾಕ್ಯಂತೀರ?
ಹೌದಾ?
చూడవే.
ಯಾವ ಇದು ಎಷ್ಟಪ್ಪ ತಲೆ? ಏನು ಹೇಳ್ತೀಯ ತಲೆ?
ಇನ್ನೂರು ಕಮ್ಮಿ ಹದಿಮೂರು ಸಾವಿರ ಹೇಳಿದ್ದೀನಿ.
ಒಂದಕ್ಕೆ ಇನ್ನೂರು ಕಮ್ಮಿ ಹದಿಮೂರು ಸಾವಿರ, ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಿ ಒಂದು ಮರಿ. ಏನು ಯಜಮಾನ್ರ ಏನು ಹೇಳ್ತೀಯ?
ನೋಡೋಣ.
ಎಷ್ಟು ಮರಿ ಅವೆ?
ಅಣ್ಣ ಹನ್ನೊಂದು ಐತೆ.
ಏನು ತಲೆ ರೇಟು?
ಒಂಬತ್ತು ಮುನ್ನೂರ ಹಾಕೋಣ.
ಒಂಬತ್ತು ಸಾವಿರದ ಮುನ್ನೂರು. ಯಾವ ಕಡೆ ಮರಿಗಳಿವ?
ಅಣ್ಣ ಇದು ಎಲ್ಲ ಅಮ್ಮಿಗಾಡು ಮರಿ.
ಅಮೀನ್ಗಡ.
ಏ ಚೆನ್ನಾಗದ ಜಾತಿ. ಎಲ್ಲ ಅಮ್ಮಿಗಾಡು
ಚಿಕ್ಕವು ದೊಡ್ಡವು ಎಲ್ಲ ಅವೇ, ಒಂದೇ ರೇಟ್.
ಅಣ್ಣ ಎರಡು ಐತೆ ಅಣ್ಣ. ಈಗ ಇದೊಂದು
ಇದೊಂದು ನೋಡು.
ಇದೊಂದೇ.
ಅದೊಂದು ಎರಡು ಮರಿ ಐತಣ್ಣ.
ಹಾಂ,
ಹಾಂ, ಮರಿಗಳು
ಇನ್ನು
ಅದು ತಿಂಡಿ ಐತೆ.
ಚಿಕ್ಕವು ಎಲ್ಲ ಸೇರಿ ಒಂದೇ ರೇಟ್ ಹೇಳ್ರಿ ಹೆಂಗಣ್ಣ?
ಓ ಅಣ್ಣ, ಅವೆರಡು ಕಿತ್ತಾಕು.
ಇದು
ಇವತ್ತು ನೋಡ್ಕ, ಇವತ್ತಕ ಅವ್ನು ಕೇಳು, ಇವತ್ತಕ ಹಾಕ್ಯಾವ.
ಹ್ಞೂ
ಈ ಮೂರು ಎರಡು ರೇಟ್ ಹೋಗ್ತವೆ. ಅದಕ್ಕೋಸ್ಕರ ಇದ್ರಾಗ ಹೋಗ್ ಅದ್ರಾಗ ಹೋಗ್ತದೆ ಅಂತ ಒಟ್ಟಾಗಿ ಹೇಳು.
ಆ ಮತ್ತೆ ನೀನು ಎರಡು ಮರಿ ಹೇಳ್ತೀಯಣ್ಣ, ಮರಿ ಕೇಳಲ್ಲ ಯಾರುನು.
ಕೇಳೋಣ.
ಇಲ್ಲ ಬಿಡ್ರಿ, ಬರ್ತೀನಿ ಬರ್ತೀನಿ ರೀ, ಬರ್ತೀನಿ ಬರ್ತೀನಿ.
ಹಾಂ,
ಅಲ್ಲೊಂದು ಅಮೀನಗಡ. ಏನು ಹೇಳ್ತೀಯಣ್ಣ ಮರಿ? ವಿಡಿಯೋ ವಿಡಿಯೋ ಎಷ್ಟು ಹೇಳ್ತೀಯ ಒಂದು ತಲೆ?
ವಿಡಿಯೋ ಅಣ್ಣ ಹತ್ತುವರೆ ಹಂಗೆ ಹೇಳಿದ್ದೀವಿ.
ಹತ್ತುವರೆ ಹಂಗೆ ಅಂದರೆ ಹತ್ತುವರೆ ಒಂದು ತಲೆ ಅಲ್ಲ, ಅಷ್ಟೇ ಹೇಳಿದ್ ಬಿಡ್ರಿ.
ಹಾಂ ಹ್ಞೂ ತಲೆ. ಹಾಂ.
తొమ్మిది వేల ఎనిమిది నూరు అంట. ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಒಂದು ತಲೆ.
ಏ ನಡಿ.
ಏ ನಡಿ. ఎన్నున్నాయన్నా? ಏನು ಹೇಳ್ತೀಯಾ?
ಏಳುವರೆ ಹೇಳಿದೆ ಅಣ್ಣ.
ಹಾಲು ಕೂಡ ಮರಿಗಳು.
ಹಾಲು ಬಿಟ್ಟವೆ, ಹಾಲು ಬಿಡ ಮರಿ ಇವಲ್ಲ ಪೋ.
ఆ ముసలా. ఏం చెప్తా ఉన్నావనా? ఆ? ఎంత రేటు? తొమ్మిది వేల ఆరునూరు. ఎన్నున్నాయి? నాలుగు ఉన్నాయా? ఏం చెప్తాండావా?
ఇదా ಎಂಟೂವರೆ.
ನೋಡು, ಎಂಟೂವರೆ ಹೇಳಿದ್ರೆ ಹೆಂಗಣ್ಣ?
ಏನೈತೆ ಮುರಿ ನೋಡು, ಹೆಂಗವೆ, ಚೆನ್ನಾಗವೆ.
ಏ.
ಪಟ್ಲಿ ಪಿಲ್ಲಣ.
ಹೌದಣ್ಣ, ಪಟ್ನಿ ಪಿಲ್ಲ.
పిల్లలు ఎంత బాగుంది.
ఏం బాగుందಣ್ಣ?
అಲ್ಲ, బాగుంది, చాలా బాగుంది.
కరెక్ట్గా చెప్పు రేటు.
ಈಗ ಕೇಳು. ಕೇಳು, ವ್ಯಾಪಾರ ಬೇಡ. ಹಿಂಗಲ್ಲ, ಹಿಂಗೆ ಹಾಕ್ಯಂತೀನಿ.
ಐದು ಎಂಟುನೂರು ಕೊಡ್ಲಾ?